ಹೇಳಿ ಇವತ್ತಿನ ವಿಶೇಷ.
ಮೊದಲನೇದಾಗಿ ಸುದೀಪಣ್ಣವರಿಗೆ 51ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯ ಹೇಳ್ತೀವಿ ದಾವಣಗೆರೆ KSSSS ಮತ್ತು ಸೋಷಿಯಲ್ ಮೀಡಿಯಾ ಆಲ್ ಟೀಮ್ ಕಡೆಯಿಂದ. ಮತ್ತು ಸುದೀಪಣ್ಣರ birthday ಅಂತೇನಲ್ಲ, ನಮ್ಮ ಮನೆ ದೇವ್ರ ಹಬ್ಬ ಅಂತಲೇ ಹೇಳ್ತೇವೆ. ಮತ್ತು ಎರಡನೇ ಮಾತೇನಿಲ್ಲ. ಅಭಿಮಾನಿಗಳ ಅಭಿಮಾನಿಯಾಗಿ, ಅಭಿಮಾನಿ ಚಕ್ರವರ್ತಿಯಾಗಿ ಬಾದ್ಶಾ ಕಿಚ್ಚ ಸುದೀಪ್ರವರ ಅನ್ನದಾತರ ಅನ್ನದಾತ, ಬಡವರ ಬಂದು ನೆಚ್ಚಿನ ನಾಯಕನಿಗೆ ಮತ್ತೊಮ್ಮೆ 22ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಕೂಡ ಹೇಳ್ತೇವೆ.
ಓಕೆ, ಎಷ್ಟು ಜನ ಬಂದಿದ್ದಾರೆ ಅಂದ್ರೆ ದಾವಣಗೆರೆಯಿಂದ ಯಾವಾಗ ಬಂದ್ರಿ?
ಟೋಟಲ್ ಹಂಗೆ ಲೆಕ್ಕ ಹಾಕಿದ್ರೆ ಭಾಳ ಜನ ಬಂದೇವಿ. ನಮ್ಮದು ಕಮಿಟಿ ಕಡೆಯಿಂದ ಒಂದು 55 ಜನ ಬಂದೀವಿ.
ಓಕೆ, ಇವತ್ತಿನ ವಿಶೇಷತೆಗಳೇನಿತ್ತು? ಅವ್ರನ್ನ ಮೀಟ್ ಆದರೆ ಅವ್ರನ್ನ ನೋಡಿದ್ದೀರಾ, ಎಷ್ಟು ಖುಷಿ ಆಯಿತು ಅದ್ರ ಬಗ್ಗೆ?
ಹಾಂ.
ಸರ್, ಆ್ಯಕ್ಚುಲಿ ಇವಾಗ ಏನಪ್ಪ ಅಂದರೆ ಪ್ರತಿ ವರ್ಷದಂತೆ ಪ್ರತಿ ಸರಿಗೂ ಅವ್ರ ಮನೆಗೆ ಹೋಗ್ತಾ ಇದ್ವಿ. ಅಲ್ಲೇನಾಗ್ತಾ ಇದ್ವಿ, ಇಂಡಿವಿಜುವಲ್ ಆಗಿ ಒಬ್ಬೊಬ್ಬರನ್ನೇ ನಾವು ಮಾತಾಡಿಸ್ತಾ ಇದ್ವಿ. ಅವರು ನಮ್ಮನ್ನು ಅಷ್ಟೇ ಪ್ರೀತಿಯಾಗಿ ಅವನ ಮಾಡ್ಕೊತಾ ಇದ್ರು. ಬಟ್ ಆದರೆ ಈ ಸರಿ ಏನಾಗಿದೆ ಗೊತ್ತಾ, ಅಲ್ಲಿ ಅವ್ರಿಗೆ ಕಾಣಿಸಿದ್ದೇನಪ್ಪ ಅಂತಂದರೆ ನಮ್ಮಲ್ಲೂ ಸಹ ಒಂದು ಹ್ಯೂಮಿನಿಟಿ ಇದೆ ಅನ್ನೋದು. ಹೇಗಪ್ಪ ಅಂತಂದರೆ ನನ್ನಿಂದ ನೋವಾದರೆ ಅವರು ಸಹ ಮನೇಲೂ ಸಹ ತೊಂದರೆ ಅನುಭವಿಸ್ತಾರೆ ಅನ್ನೋದು. ಈಗ ಎಕ್ಸಾಂಪಲ್, ಈಗ ಏನಾದರೂ ಕ್ರೌಡ್ ಜಾಸ್ತಿ ಆಯಿತು ಅಂದರೆ, ಕ್ರೌಡ್ ಜಾಸ್ತಿ ಆಗಿ ಯಾರಾದರೂ ಬಿದ್ದರೆ ಕಾಲು ಮುರ್ಕೊಂಡ್ರೆ ಮತ್ತೆ ನನ್ನಿಂದನೇ ಆಯಿತು ಅಂತೇಳಿ, ಅದೇನಾದರೂ ಕಾಲು ಮುರ್ಕೊಂಡ್ರೆ ಫ್ಯಾಮಿಲಿ ಅವ್ರು ಅಂತಾರೆ sudeep ಬರ್ತಡೆಗೆ ಹೋಗೇ ಮಾಡ್ಕೊಂಡ್ರೆ ಅಂತೇಳಿ, ಆ ಯಪ್ಪಗೆ ಅದು ನೋವು ಆಗ್ತಾ ಇದೆ, ನನ್ನಿಂದ ಆಗಿದೆ ಅಂತೇಳಿ. ಅಂದರೆ ಆ ಮನೆ ದುಡಿಯೋ ಮಗನೇ ಕಾಲು ಮುರ್ಕೊಂಡು ಕೂತ ಅಂತಂದರೆ ಅಲ್ಲಿಗೆ ಆ ಯಪ್ಪನ ಹೆಸರು ಕೆಟ್ಟ ಹೆಸರು ಬಂದಂಗೆ. ಹಾಗಾಗಿ ಏನು ಮಾಡಿದೆ, ಇವಾಗ ಇದು ಓಪನ್ ಗ್ರೌಂಡ್ ಮಾಡಿರೋದು ಏನು ತೊಂದರೆ ಇಲ್ಲ, ಎಲ್ಲರಿಗೂ ಕಾಣಿಸ್ತಾ ಇದೆ. ಬಟ್ ಅದು ಖುಷಿ ವಿಚಾರನೇ. ರೂಪುರೇಷೆಗಳೇನಪ್ಪ ಅಂದರೆ ಈಗ ಸತತವಾಗಿ 2 ವರ್ಷ ನಂತರ ಯಾವುದೇ ರೀತಿ ಅಪ್ಡೇಟ್ ಇರಲಿಲ್ಲ. ಯಾವ ಮೂವಿ ಬರ್ತಾ ಇದೆ, ಏನು ಮಾಡ್ತಾ ಇದ್ವಿ, ಬರೀ ಏನಾಗ್ತಾ ಇತ್ತು. ಇವಾಗ ನನಗೆ ಅನಿಸ್ತಾ ಇದೆ sudeep ಅವ್ರು ನಿಜವಾದ ದೊಡ್ಡ ಮನುಷ್ಯ ಅನ್ನೋದಕ್ಕೆ ಯಾವತ್ತು ಗೊತ್ತಾಯಿತು ಅನ್ನೋದಕ್ಕೆ ಸೂಕ್ತವಾದ ಕಾರಣ ಈಗ ಲಾಸ್ಟ್ 10 ವರ್ಷದಿಂದ. ಏನಕ್ಕಪ್ಪ ಅಂತಂದರೆ ಮುಂಚೆ ಮಾತಾಡ್ತಾ ಇದ್ರು ಅವರು ಇನ್ನೊಬ್ರ ಬಗ್ಗೆ ಮಾತಾಡ್ತಾರೆ, ಈಗೋ ಆಟಿಟ್ಯೂಡ್ ಅಂತೇಳಿ. ಆಟಿಟ್ಯೂಡ್ ಇಲ್ಲ ಅವ್ರಿಗೆ, ಯಾಕಂದ್ರೆ ನಾವೆಲ್ಲ ಆಟಿಟ್ಯೂಡ್ ಬರೋ ಥರ ಮಾಡಿರೋದಕ್ಕೆ ಅವ್ರಿಗೆ ಆಟಿಟ್ಯೂಡ್ ಆಗಿರೋದು. ಅದು ಕಳೆದೋಗಿದೆ ಇವಾಗ. ಎಲ್ಲಿ ಗೊತ್ತಾ, ನನ್ನ ಥರನೇ ಇನ್ನೂ ಹೊಸಬರು ಬರ್ತಾ ಇದ್ದಾರೆ ಅನ್ನೋದು ಯಾವಾಗ ವೇದಿಕೆ ಮುಖಾಂತರ ನೋಡಿ. ಅವತ್ತು ಏಪನ್ ಬರ್ಡೇ ಇವತ್ತು ಇನ್ನೊಬ್ರು ನಮ್ಮ ಫಿಲಮ್ಗಳು ನೋಡಿ ಅಂತ ಹೇಳ್ತಾ ಇದ್ದಾರೆ. ನಾನು ಬರೋದು ಲೇಟ್ ಆಗ್ಬೋದು, ನಮ್ಮ ಕನ್ನಡ ಚಲನಚಿತ್ರ ಹೀರೋಗಳು ಬರ್ತಾ ಇದೆ ಅಂತ ಹೇಳ್ತಾ ಇದಾರಲ್ಲ, ಆ ವ್ಯಕ್ತಿತ್ವಕ್ಕೆ ನಾವು ಅಭಿಮಾನಿಗಳಾಗಿರೋದು. ಹಾಗಾಗಿ ರೂಪುರೇಷೆಗಳನ್ನ ಯಾವಾಗಲೂ ಏನೇ ಮಾಡಿದ್ರು ನಾವು ಯಾವಾಗಲೂ ಅವ್ರ ಸದಸ್ಯರಾಗಿ ಹಿಂದೆ ಇದ್ದೇ ಇರ್ತೀವಿ. ಆಮೇಲೆ ಅದೇ ರೀತಿ ಒಂದು ಮಾತು ಹೇಳ್ತೀನಿ, ನಮ್ಮ ಇವತ್ತು ಈ ಟೀಮ್ ಇದೆಯಲ್ಲ, ಈ ಟೀಮ್ ಪೂರ ಕಾರಣಕರ್ತರಾಗಿರೋದು ಇವರೇ, ಗಣೇಶ್ ಕುಂದವಾಡ ಅಂತೇಳಿ. ಇವರು ಹಾಕಿರೋದು ಬುನಾದಿ ನಾವು ತೊಗೊಂಬಂದಿದ್ದೀವಿ ಹೊರತು ನಾವು ಬುನಾದಿ ಹಾಕಿರೋದಲ್ಲ ಇದು. ಇವತ್ತಿನ ಬುನಾದಿ ಇವರು.
ಸರ್ ಕೊಡಿ, ಹೇಳಿ ನಿಮ್ಮ ಅಂದರೆ ನೀವು ಫಸ್ಟ್ ಅವ್ರ ಸಿನಿಮಾ ನೋಡಿದ್ದು ಯಾವಾಗ, ಅವ್ರನ್ನ ಅಭಿಮಾನಿಸೋಕೆ ಸ್ಟಾರ್ಟ್ ಮಾಡಿದ್ದು ಯಾವಾಗ?
ನಾವು ಫಸ್ಟು ಹುಚ್ಚ ಪಿಕ್ಚರಿಂದ ನಾವು ಅವರ ಪಟ್ಟ ಅಭಿಮಾನಿ. ನಾವು ಅದೇ ಇವರೆಲ್ಲ ಹೇಳ್ದಂಗೆ ನಾವು sudeep ಅಣ್ಣನ ಇವತ್ತಿಂದ ನೋಡ್ತಾ ಇಲ್ಲ. ಅವರಿನ್ನೂ ಚಿಕ್ಕ ಫಿಲಮ್ ಇಂಡಸ್ಟ್ರಿಯಲ್ಲಿ ಅವ್ರು ಚಿಕ್ಕ ಮಗು, ಅವತ್ತಿಂದನೂ ನಾವೆಲ್ಲ ಅವ್ರ ಜೊತೆ ಹಂಗೆ ಬಂದಿದ್ದೀವಿ. ನಾವೆಲ್ಲ ಕುಟುಂಬಸ್ಥರಾಗಿ ಬಂದಿದ್ದೀವಿ. ನಾವು ಅಭಿಮಾನಿಗಳಲ್ಲ, ನಾವು ಸ್ವಂತ ಅಣ್ಣ ತಮ್ಮ ಅಕ್ಕ ತಂಗಿ ಈ ಥರ ಫ್ಯಾಮಿಲಿಯಿಂದನೇ ನಾವೆಲ್ಲರೂ ಒಟ್ಟಿಗೆ ಅವ್ರ ಜೊತೆ ಇರೋದು.
ಓಕೆ, ಅಂದರೆ ನಿಮ್ಮ ಅಭಿಮಾನಿ ಸಂಘ ಸ್ಟಾರ್ಟ್ ಆಗಿದ್ದು ಯಾವಾಗ, ಇವಾಗ ಎಷ್ಟು ಇಷ್ಟು ದೊಡ್ಡದಾಗಿ ಬೆಳೆದಿದೆ?
ನಮ್ಮದು 2009ರಲ್ಲಿ ದಾವಣಗೆರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ವೀರ ಮದಕರಿ, ರಾಜ ವೀರ ಮದಕರಿ ಕಿಚ್ಚ sudeep ಸೇನಾ ಸಮಿತಿ ಅಂತ ನಾವು ಅಭಿಮಾನಿಗಳ ಸಂಘ ಮಾಡಿದ್ವಿ. ಅದಾದಮೇಲೆ ರಾಜ್ಯಕ್ಕೆಲ್ಲ ಸೇರಿ ಒಂದೇ ಒಂದು ಕಮ್ಯುನಿಟಿ ಇರಬೇಕು ಅನ್ನೋ ಉದ್ದೇಶದಿಂದ KSSS ಅಂತೇಳಿ ಅಖಿಲ ಕರ್ನಾಟಕ ಅಭಿನಯ ಚಕ್ರವರ್ತಿ ಕಿಚ್ಚ sudeep ಸೇನಾ ಸಮಿತಿ ಅಂತ ಒಂದು ನೇಮಕ ಮಾಡಿದರು.
Kichcha Sudeep
ಅದು ಕಿಚ್ಚ sudeep ಅಣ್ಣನೇ ಅವತ್ತು ಮುಂದೆ ನಿಂತು ಅದನ್ನು ಓಪನಿಂಗ್ ಮಾಡಿದ್ರು. ಆವತ್ತಿಂದ ಇವತ್ತಿನವರೆಗೂ ಸತತವಾಗಿ ಕರ್ನಾಟಕದ ಎಲ್ಲ ಅಭಿಮಾನಿಗಳು, ನಮ್ಮ ದಾವಣಗೆರೆ ಅಂತ ಅಲ್ಲ, ನಾವು ಕರ್ನಾಟಕದಲ್ಲಿ ಎಷ್ಟು ಜನ KSSS ಇದ್ದೀವಿ, ನಾವೆಲ್ಲ ಒಟ್ಟೊಟ್ಟಿಗೆ ಇದ್ದೀವಿ. ಅಣ್ಣನ ಕುಟುಂಬದಲ್ಲಿ ಮನೇಲಿ ಏನೇ ಸಣ್ಣದಾಗ ಅವ್ರಿಗೆ ಹುಷಾರಿಲ್ಲ ಅಂದ್ರೂ ಸಾಕು, ನಮಗೆಲ್ಲರಿಗೂ ನಮ್ಮ ಮನೇಲಿ ಯಾರಿಗೂ ಹುಷಾರಿಲ್ಲ ಅನ್ನೋ ಫೀಲ್ ನಮಗೆ ಕಾಡಿಸ್ತಾ ಇದೆ. ಅದನ್ನು ಯಾವಾಗಲೂ ಉಳಿಸ್ಕೊಂಡಿದ್ದೀವಿ, ಕೊನೆವರೆಗೂ ಅವ್ರ ಜೊತೆ ಉಳಿಸ್ಕೊಂಡು ಹೋಗ್ತೀವಿ. ಅವರಿಗೆ ಮತ್ತೊಮ್ಮೆ ಜನ್ಮದಿನದ ಆರ್ಥಿಕ ಶುಭಾಶಯಗಳು. ಅವ್ರು ನೂರಾರು ವರ್ಷ ಖುಷಿ ಖುಷಿಯಾಗಿ ನಗ್ನಗ್ತಾ ಬಾಳಬೇಕು, ತುಂಬ ಜನಕ್ಕೆ ಆದರ್ಶ ವ್ಯಕ್ತಿಯಾಗಿ ಬದುಕಲಿ ಅಂತ ನಾವು ಹಾರೈಸ್ತೀವಿ.
Thank you sir, thank you.
ಬಾಸ್ಗೆ boss, ಬಾಸ್ಗೆ boss, ಬಾಸ್ಗೆ boss. ರಕ್ತದ ಕಣ ಕಣ ಕುದಿಯುತ್ತಿದೆ, ರಕ್ತದ ಕಣ ಕಣ ಕುದಿಯುತ್ತಿದೆ. ದಾವಣಗೆರೆ ಅಖಿಲ ಕರ್ನಾಟಕ ಕಿಚ್ಚ ಸುದೀಪ್ ಸೇನಾ ಸಮಿತಿಗೆ.